ತಾಲೂಕಿನ ಗಿಳಲ್ಗುಂಡಿ ಮತ್ತು ಬೆಳಂದೂರು ಗ್ರಾಮಗಳಲ್ಲಿ ಕಾಡುಗಳಲ್ಲಿ ಹಾಗೂ ಗ್ರಾಮಗಳಲ್ಲಿ ಕಾಡಾನೆಗಳು ಕಂಡಿವೆ. ಇದು ಶೆಟ್ಟಿಹಳ್ಳಿ ಫಾರೆಸ್ಟಿಂದ ಬಂದಂಥ ಆನೆಗಳಾಗಿವೆ. ಇದನ್ನು ಓಡಿಸುವ ಕಾರ್ಯ ಯಶಸ್ವಿಯಾಗಿ ನಡೀತಿದೆ. ಇಂದಿಗೆ ಸುಮಾರು ಆರು ದಿನಗಳಾಗಿವೆ ಆನೆಗಳು ಕಂಡು. ಆದರೆ ಆನೆಯ ಹೆಜ್ಜೆ ಗುರುತು ಕಂಡಿವೆ, ಹಾಗೆ ಆನೆ ಇನ್ನೂ ತನಕ ಕಂಡಿಲ್ಲ. ಹಾಗೆ ಸಕ್ಕರೆ ಬೈಲು ಆನೆ ಕ್ಯಾಂಪಿನಿಂದ ಸುಮಾರು ನಾಲ್ಕು ಆನೆಗಳನ್ನು ತಂದು ಆನೆ ಓಡಿಸುವಂತಹ ಕಾರ್ಯ ಯಶಸ್ವಿಯಾಗಿ ನಡೀತಿದೆ. ರಾತ್ರಿ ಹಗಲು ಎನ್ನದೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಈ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಾಚರಣೆಯ ಯಶಸ್ವಿ ಆಗಲೆಂದು ಹಾರೈಸುತ್ತಾ ಹಾಗೂ ಹಳ್ಳಿಯ ಜನ ಸ್ವಲ್ಪ ಜಾಗರೂಕತರಾಗಿ ಇರಿ ಎನ್ನುವುದೇ ನಮ್ಮ ಆಶಯ. ಆನೆಗಳು ಕಾಡಿನಲ್ಲಿ ಇರುವುದು ಖಚಿತವಾಗಿದೆ. ಡ್ರೋನ್ ಕ್ಯಾಮರಾದ ಮೂಲಕ ಆನೆ ಓಡಿಸುವಂಥ ಕಾರ್ಯವೂ ಕೂಡ ಯಶಸ್ವಿಯಾಗಿ ನಡೀತಿದೆ ಎನ್ನುವುದೇ ಒಂದು ಸಂತೋಷದ ಸುದ್ದಿ. ದಯವಿಟ್ಟು ನಮ್ಮ ಚಾನಲ್ನ ಹೀಗೆ ವೀಕ್ಷಿಸಿ ಹಾಗೂ ಲೈಕ್ ಮಾಡಿ, ಫಾಲೋ ಮಾಡಿ. ಆನೆ ಓಡಿಸುವ ಕಾರ್ಯದ ಸಂಪೂರ್ಣ ಮಾಹಿತಿ ನಮ್ಮ Live Sagar K fifteen ಮುಂದಿನ ದಿನಗಳಲ್ಲೂ ಕೂಡ ನೀವು ಕಾಣಬಹುದು. ಧನ್ಯವಾದಗಳು.
ಎರಡು ಆನೆ ಬಂದಿದೆ. Doctor Hanumanthappa, C C F.
Sir ಹೇಳಿ, ಮಾತಾಡಿ.
ಈಗ ಒಂದು ಎರಡು ಆನೆಗಳು ಆ ಕಡೆ ನಮ್ಮ wild life Shettihalli wild life sanctuary ಕಡೆಯಿಂದ ಈ ಗಿಳಲ್ಗುಂಡಿ ಫಾರೆಸ್ಟು, ಬೆಳಂದೂರು ಈ ಮಾರ್ಗವಾಗಿ ಈ ಕಡೆಗೆ ಈ ಅರಣ್ಯದ ಮಧ್ಯದಲ್ಲೇ ನಡ್ಕೊಂಡು ಈ ಕಡೆವರೆಗೂ ಬಂದಿದೆ. ನಮ್ಮ ಟೀಮ್ಗಳು ಸತತವಾಗಿ ಅವುಗಳನ್ನು ವಾಪಸ್ಸು ಸೇಫಾಗಿ ಹಿಮ್ಮೆಟ್ಟಿಸೋದಕ್ಕೆ ಕಾರ್ಯಾಚರಣೆಯನ್ನು ಮಾಡ್ತಾಯಿದ್ದಾರೆ. ಒಂದೇನೆಂದರೆ, ಈ ಒಂದು ಜನವಸತಿ ಪ್ರದೇಶ ಮತ್ತು ತೋಟ ಗದ್ದೆಗಳಲ್ಲಿ ಸ್ವಲ್ಪ ಸೇಫ್ಟಿಗೋಸ್ಕರವಾಗಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಒಂದು ಭಾಗ ಆಯಿತು ಅಂದರೆ, ಅವುಗಳನ್ನ ಸೇಫಾಗಿ ಅರಣ್ಯದ ಮುಖಾಂತರ ಮತ್ತು ಆ ಕಡೆ ಶೆಟ್ಟಿಹಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ಸೇರಿಸೋಂಥದ್ದು ಇನ್ನೊಂದು ಉದ್ದೇಶ ಇದೆ.
ಇದಕ್ಕೆ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಕಾರ್ಯಾಚರಣೆ ನಡೆಸೋದಕ್ಕೋಸ್ಕರವಾಗಿ ಕಳೆದ ಕೆಲವಾರು ದಿನಗಳಿಂದ ಈ ಡ್ರೋನ್ ಕ್ಯಾಮ್ರಾಸು ಮತ್ತು ನಮ್ಮ ಸ್ಟಾಫ್ಗಳು ಮತ್ತು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತೇಳಿ ಎನ್ ಆರ್ ಪುರ ಚಿಕ್ಕಮಗಳೂರಿಂದ ಒಂದು ತಂಡವನ್ನು ಕೂಡ ಕರೆಸ್ಕೊಳ್ಳಲಾಗಿತ್ತು.
ಸರ್, ಈ ಕಡೆ ನೋಡಿ ಸರ್, ಈ ಕಡೆ ಮಾತಾಡಿ ಸರ್.
ಅವುಗಳೆಲ್ಲ ಕಾರ್ಯಾಚರಣೆ ನಡೆಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಕಪ್ ಬೇಕು ಅಂತೇಳಿ ಒಂದು ನಾಲ್ಕು ಸಕ್ಕರೆಬೈಲು ಕ್ಯಾಂಪಿಂದ ಆನೆಗಳನ್ನು ಸಹ ತರಿಸ್ಕೊಂಡಿದ್ದೀವಿ.
ಸಕ್ಕರೆ.
ಸಕ್ಕರೆಬೈಲು ನಮ್ಮ ಶಿವಮೊಗ್ಗ ವ್ಯಾಪ್ತಿನಲ್ಲಿರ್ತಕ್ಕಂಥ ಸಕ್ಕರೆಬೈಲು. ಈಗ ಇಲ್ಲಿ ಕ್ಯಾಸ್ನೂರ್ ಫಾರೆಸ್ಟ್ ಏರಿಯಾದಲ್ಲಿ ತಂಗಿದವೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಅವುಗಳನ್ನು ವಾಪಸ್ ಬೆಳಂದೂರು ಕಡೆಗೆ ಕಳಿಸೋದಕ್ಕೆ ಯಾವ ಕಡೆಗೆ ಹೋಗಬಾರ್ದು ಆ ಕಡೆ ಸ್ವಲ್ಪ ಕಾದ್ಕೊಂಡು ಸ್ವಲ್ಪ ಸ್ವಲ್ಪ ಏರಿಯಾ ಡಿಸ್ಟರ್ಬೆನ್ಸ್ ಮಾಡಿಕೊಂಡು ಅವುಗಳು ಈ ಕಡೆ ಮುಖ ಮಾಡೋ ರೀತಿಯಲ್ಲಿ ಮಾಡೋವಂಥದ್ದು ಒಂದು. ಎರಡನೇದಾಗಿ ನಮ್ಮದು ನಮ್ಮಲ್ಲಿ ಥರ್ಮಲ್ ಡ್ರೋನ್ ಅಂತ ಇದೆ. ಥರ್ಮಲ್ ಡ್ರೋನ್ಸ್ ಅಂದರೆ ನೈಟ್ ಟೈಮಲ್ಲೂ ಕೂಡ ಅದು ಎಲ್ಲೆಲ್ಲಿ ಮೂವ್ ಆಗ್ತದೆ, ಅದರ ಬಾಡಿ ಹೀಟ್ ಆಧಾರದ ಮೇಲೆ ಡಿಟೆಕ್ಟ್ ಮಾಡಿ ಅವುಗಳನ್ನು ಇರುವಿಕೆಯನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಡ್ರೋನನ್ನು ಕೂಡ ಬಳಸ್ಕೊಂಡ್ಬಿಟ್ಟು ಅವುಗಳನ್ನು ಮುಖ ಯಾವ ಕಡೆಗೆ ಕಳಿಸ್ಬೇಕು ಆ ಕಡೆಗೆ ಮುಖ ಮಾಡೋ ರೀತಿಯಲ್ಲಿ ಕಳಿಸುವಂಥ ಪ್ರಯತ್ನ ಆಗ್ತಾ ಇದೆ. ಈ ಆನೆಗಳು ಸಹ ಇವತ್ತು ಬಂದಿದ್ದಾವೆ. ಇವುಗಳು ನಾಳೆ ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರುತ್ತೆ ಅಲ್ಲಿಗೆ ಈ ವೆಹಿಕಲ್ಸ್ ಸಮೇತ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೇ ನಿಯರ್ ಬೈ ಪ್ಲೇಸಲ್ಲಿ ಇಳಿಸ್ಬಿಟ್ಟು ಅವುಗಳ ಹಿಂದಿನಿಂದ ಸ್ವಲ್ಪ ಈ ತಮಟೆಗಳು ಮತ್ತು ಈ ಪಟಾಕಿಗಳು ಮತ್ತು ಏರ್ ಫೈರಿಂಗು ಮತ್ತು ಆನೆಗಳು ಇವೆಲ್ಲ ಮತ್ತು ಡ್ರೋನ್ಸ್ ಇವೆಲ್ಲ ಸಹಾಯದಿಂದ ಸ್ವಲ್ಪ ಸೇಫರ್ ಡಿಸ್ಟೆನ್ಸಲ್ಲಿ ಮುಂದೆ ಮುಂದೆ ಕಳಿಸೋಂಥದ್ದು ಒಂದು ಕಾರ್ಯಾಚರಣೆ ನಡೀತದೆ. ಅದರೆಲ್ಲದರ ಜೊತೆಗೆ ಮುಖ್ಯವಾಗಿ ಏನಂದರೆ ನಮ್ಮ ಎಡ ಮತ್ತು ಬಲ, ಈ ನಾವು ಯಾವುದು ಕಳಿಸ್ತಾ ಇದ್ದೀವಿ ಅದರ ಎಡಗಡೆಗೆ ಬಲಗಡೆಗೆ ಯಾವ್ಯಾವುದು ಜನವಸತಿ ಪ್ರದೇಶ ಇದೆ, ತೋಟಗಳಿದ್ದಾವೆ, ಅಂಥ ಪ್ರದೇಶಗಳಲ್ಲಿ ಈ ಆನೆಯ ಸಂಚಾರ ಮೂಮೆಂಟು ಇದೆ ಅಂತೇಳ್ಬಿಟ್ಟು ಸ್ವಲ್ಪ ಜಾಗರೂಕರಾಗಿರಬೇಕು ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಯನ್ನು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದಿದೆ. ಅದು ತಮ್ಮಿಂದನೂ ಕೂಡ ಸ್ವಲ್ಪ ಆಗಬೇಕಾಗಿರೋಂಥದ್ದು ಇರ್ತದೆ. ಅದರ ಜೊತೆಗೆ ಅದರ ಜೊತೆಗೆ
ಮತ್ತೆ ಅದು ರೂಟ್ ಹೇಳಿದ್ರೆ ನಾವು ಇಂಥ ರೂಟ್ ಅಂತ ಹೇಳಿ.
ನಮ್ಮವರು ಕೂಡ ಸ್ವಲ್ಪ ಲೇಟ್ ನೈಟ್ವರೆಗೂ ಗಸ್ತು ಮಾಡೋಂಥದ್ದು ಆ ಏರಿಯಾಗಳಲ್ಲಿ ಲೆಫ್ಟು ಮತ್ತು ರೈಟ್ ಸೈಡ್ ಮಾಡೋಂಥದ್ದು ಕೂಡ ಕ್ರಮ ಇರ್ತದೆ. ಅಂತಂದರೆ ಈ ಥರ ಬೆಳೆ ನಾಶ ಆಗಂತ ಏನು ಸಂದರ್ಭಗಳಿದ್ದಾವೆ, ಇಮಿಡಿಯೇಟ್ ಆಗಿ ಒಂದು ವೇಳೆ ಕೊಟ್ಟಿದ್ದಾರೆ ಇಲ್ಲ ಗೊತ್ತಿಲ್ಲ, ಆ ಬೆಳೆ ನಾಶಕ್ಕೋಸ್ಕರವಾಗಿ ಅರ್ಜಿಗಳು ಕೊಟ್ಟಾಗ ಅದಕ್ಕೆ ಪರಿಹಾರ ಅಂತ ಹೇಳ್ಬಿಟ್ಟು ಸರ್ಕಾರಿ ಆದೇಶಗಳಿದ್ದಾವೆ. ಸರ್ಕಾರಿ ಬೇರೆ ಕಡೆಗೆಲ್ಲ ಇದು ಮೋಸ್ಟ್ಲಿ ಈ ಭಾಗದಲ್ಲಿ ಈಗ ಫಸ್ಟ್ ಟೈಮು ಬಂದು ಹಾನಿಯಾದಾಗ ಅರ್ಜಿ ಕೊಡುವಂಥ ಕೆಲವೊಂದು ನಮ್ಮವ್ರಿಗೆ ಹೇಳ್ಬಿಟ್ಟು ಆ ಹಾನಿಯಾಗಿರೋಂಥ ಕಡೆಯಿಂದ ಅರ್ಜಿಗಳು ತಗೊಂಡ್ಬಿಟ್ಟು ಪರಿಹಾರವನ್ನು ಕೊಡಿಸೋಂಥ ಕ್ರಮವನ್ನು ಮಾಡ್ತಾರೆ ಮಾಡಿಸ್ತಾರೆ.
ಎಸ್ ಸರ್, ಅದು ಆಗ್ಬೇಕು ಸರ್, ಅದು ಆಗ್ಬೇಕು.
ಸರ್ ಈಗ
ಯಾಕಂದ್ರೆ ಈ ಭಾಗದಲ್ಲಿ ರೈತರು ಅದ್ರ ಮೇಲೆ ಅವಲಂಬಿತ ಆಗಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ತಿಳಿಸಿ ಪರಿಹಾರ ಇದೆ, ಇಮಿಡಿಯೇಟ್ ಆಗಿ ಪೇಮೆಂಟ್ ಮಾಡೋಂಥದ್ದು.
ಸರ್ ಮೊನ್ನೆ ನಾವು ನೋಡಿದ್ವಿ.
ಅದಕ್ಕೆ ಅಸೆಸ್ಮೆಂಟ್ ಇರುತ್ತೆ, ಅಂದರೆ ಯಾವ ಇಷ್ಟು ಪ್ರಮಾಣ ಆದಾಗ ಇಷ್ಟು ಪ್ರಮಾಣ ಕೊಡಬೇಕು ಅನ್ನೋಂಥದ್ದು ಒಂದು ಪರಿಹಾರ ಇದಿರ್ತದೆ.
ಓಕೆ ಓಕೆ ಎಸ್,
ಬಟ್ ಬೇಗ ಕೊಡೋಂಥದ್ದು ಮತ್ತು ಅರ್ಜಿ ಕೊಡ್ಸೋಂಥದ್ದು ಆಗಲಿ ಫಸ್ಟು ನಮ್ಮಿಂದ ಅಸೆಸ್ಮೆಂಟ್ ಮಾಡಿಸ್ಬಿಟ್ಟು ಕೊಡ್ಸೋಂಥ ಕ್ರಮ
ಹೌದು.
ಸರ್, ಅರ್ಜಿ ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಡಬೇಕು ಅಥವಾ ಕೃಷಿ ಇಲಾಖೆ ಕೊಡಬೇಕು?
ಆಗುತ್ತೆ. ಇಲ್ಲ ಇಲ್ಲ ಇಲಾಖೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೊಡಬೇಕಾಗತ್ತೆ.
ಅದು ಕನ್ಫ್ಯೂಸ್ ಐತೆ ಸರ್.
ಬೇರೆ ರೆಗ್ಯುಲರ್ ಆಗಿರೋಂಥ ಕಡೆಗಳಿಗೆಲ್ಲ ಇದು ಮಾಹಿತಿ ಇದೆ. ಬಟ್ ಇಲ್ಲಿ ಸ್ವಲ್ಪ ಕೆಲವೊಂದು ಸೀಸನಲ್ ಸಿಚುವೇಶನ್ಸ್ ಬಂದಿರೋದ್ರಿಂದ ಇಲಾಖೆ ಸ್ವಲ್ಪ ಮಾಹಿತಿ ಕೊಡಿ, ಅರ್ಜಿಗಳನ್ನು ಇಲಾಖೆಗೆ ಕೊಡಲಿ, ಇಮಿಡಿಯೇಟಾಗಿ ಅದನ್ನ ಪರಿಶೀಲನೆ ಮಾಡಿ ಕೊಡೋಂಥದ್ದು.
ಕಾರ್ಯಾಚರಣೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್? ಕಾರ್ಯಾಚರಣೆ ಇದು
ಈಗ ಇವತ್ತು ಡಿಟೆಕ್ಷನ್ ಆಗಬೇಕು. ನಮ್ಮ ಹತ್ರ ಡ್ರೋನ್ ಕ್ಯಾಮ್ರಾಸ್ ಇದೆ, ಅಂದರೆ ಅದ್ರ ಮೂವ್ಮೆಂಟ್ ಎಲ್ಲಿದೆ ಅಂತ ಹೇಳ್ಬಿಟ್ಟು, ಅಂದರೆ ನೈಟ್
ಅಲ್ಲಿ ನಾಳೆ ಬೆಳಗ್ಗಿಂದ ಆಪ್ರೇಟ್ ಆಗುತ್ತಾ?
ಈಗ ನೈಟ್ ಎಲ್ಲ ನೈಟ್ ಬೈ ಚಾನ್ಸ್ ಎಲ್ಲಾದರೂ ಡಿಟೆಕ್ಟ್ ಆಯಿತು ಅಂದರೆ, ಅಂದರೆ ಡ್ರೋನ್ ಅಂತಂದರೆ ಹೇಗೆ ಅಂದರೆ ಅದು ಮನುಷ್ಯನ ದೇಹದ ಶಾಖವನ್ನು ಆಧಾರದ ಮೇಲೆ ಗುರುತಿಸ್ತದೆ. ಎಲ್ಲಾದರೂ ಒಂದು ಕಡೆಗೆ ನಿಂತಿದೆಯಾ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಆ ಯಾವ ಕಡೆಗೆ ಹೋಗ್ಬಾರ್ದು, ಯಾವ ಕಡೆಗೆ ಹೋಗಬೇಕು, ಅದರ ಆಪೋಸಿಟ್ ಡೈರೆಕ್ಷನಲ್ಲಿ ನಾನು ತಮಗೆ ಮುಂಚೆ ಹೇಳಿದಾಗೆ ಎಕ್ಸಾಕ್ಟ್ ಹಿಂದೆ ಅದರ ಪಕ್ಕದಲ್ಲಿ ಅದರ ಪಕ್ಕದಲ್ಲಿ ಮುಖ ಆ ಕಡೆಗೆ ಮಾಡೋ ರೀತಿಯಲ್ಲಿ ಡಿಸ್ಟರ್ಬೆನ್ಸ್ ಮಾಡೋಂಥದ್ದಿದೆ. ನೈಟ್ ಟೈಮು ಬೇಗನೆ ಜಾಗ ಖಾಲಿ ಮಾಡೋಂಥ ಎಲ್ಲ ಅದರದ್ದು ನೇಚರೇ ಆ ರೀತಿಯಲ್ಲಿ ಡೇ ಟೈಮ್ಗಿಂತ ನೈಟ್ ಟೈಮ್ ಜಾಗ ಖಾಲಿ ಮಾಡ್ತದೆ, ಭಾಳಷ್ಟು ದೂರ ಹೋಗ್ತದೆ. ಈಗ ಆ ಥರ ಡಿಟೆಕ್ಟ್ ಆಯಿತು ಅಂತಂದರೆ ಹಿಂದೆ ಆ ಥರ ಡಿಸ್ಟರ್ಬ್ ಮಾಡೋಂಥದ್ದು ಉದ್ದೇಶ ಇದೆ.
ಸರ್, ಈಗ
ಈಗ ಬಂದಿದೆ. ನಮ್ಮವರು ಕೂಡ ಆಲ್ಮೋಸ್ಟ್ ಲೈಕ್ ಒಂದು ಎಲ್ಲೆಲ್ಲಿ ಮೂವ್ಮೆಂಟ್ ಇದೆ ಅದರ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನವಸತಿಯಲ್ಲಿರ್ತಕ್ಕಂಥ ಅಥವಾ ತೋಟಗಳಲ್ಲಿರ್ತಕ್ಕಂಥ ಊರುಗಳಲ್ಲಿ ಸ್ವಲ್ಪ ಎಲಿಫೆಂಟ್ ಮೂವ್ಮೆಂಟ್ ಇದೆ, ನೋಡಿಕೊಂಡು ಜಾಗರೂಕತೆಯಿಂದ ಇರಬೇಕು ಅಂತಕ್ಕಂಥದ್ದು ಅಷ್ಟೇ point. Most of the times ಅದು ಫಾರೆಸ್ಟಲ್ಲೇ ಇರ್ತಾ ಇದೆ. ಸೊ ಹಾಗಾಗ್ಬಿಟ್ಟು ಆದರೂ ಕೂಡ ನಾವು ತೋಟ ಮತ್ತು ಇದು ನೈಟ್ ಟೈಮು ಸ್ವಲ್ಪ ಒಂದು ಎಚ್ಚರಿಕೆ ಇರಲಿ ಅಂತ ಹೇಳ್ಬಿಟ್ಟು, ಅಂದರೆ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಎಲಿಫೆಂಟ್ ಮೂವ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ನಾರ್ಮಲ್ಗಿಂತ ಸ್ವಲ್ಪ ಹೆಚ್ಚಿನ ಹೆಚ್ಚಾಗಿ ಜಾಗರೂಕತೆಯಿಂದಿರುವಂಥದ್ದು ಒಂದು ಎಲ್ಲರಿಗೂ ಮನವಿಯಾಗಿದೆ. ನಮ್ಮವರು ಕೂಡ ಅಲ್ಲಿ ಅನೌನ್ಸ್ಮೆಂಟ್ಸು ಪ್ಲಸ್ ಪೆಟ್ರೋಲಿಂಗು ಕೂಡ ಯಾವ್ಯಾವ ಜಾಗದ ಸುತ್ತಮುತ್ತ ಚಾನ್ಸಸ್ ಇದೆ ಅಲ್ಲಿ ಮಾಡುವಂಥ ಪ್ರಯತ್ನಗಳು ಆಗ್ತದೆ. ಮುಂದೆ ಮುಂದೆ ಸಾಗದಂಗೆಲ್ಲ ಅಂತಂಥ ಜಾಗಗಳಲ್ಲೂ ಕೂಡ ಸ್ವಲ್ಪ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತೀವಿ.
ಸರ್, ಈಗ ಗಸ್ತು ಬಗ್ಗೆ ಹೇಳಿದರೆ.